ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದಿವಂಗತ ಲಕ್ಷ್ಮಣ ಯಲ್ಲಪ್ಪ ಹಟ್ಟಿ ಶಿಕ್ಷಣ ಹಾಗೂ ಸೇವಾ ಟ್ರಸ್ಟ್ ವತಿಯಿಂದ ಬಾದಾಮಿ ತಾಲೂಕಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನ ಕೋರಿ ಪೆನ್ನು, ಬಿಸ್ಕೆಟ್ ವಿತರಣೆ ಮಾಡಿದ ಮಹಂತೇಶ್ ಹಟ್ಟಿ, KPCC ರಾಜ್ಯ ವಕ್ತಾರರು. ರಾಜ್ಯದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಶುರುವಾಗಿದೆ. bagalkote ಜಿಲ್ಲೆಯ ಬಾದಾಮಿಯ ಮಹಂತೇಶ್ ಲಕ್ಷ್ಮಣ ಹಟ್ಟಿ, KPCC ರಾಜ್ಯ ವಕ್ತಾರರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ, ಮತ್ತಲಗೇರಿ ಪರೀಕ್ಷಾ ಕೇಂದ್ರಗಳಿಗೆ ತೆರಳಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲು ಹೊರಟಿರುವ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರಿಗೆ ಪರೀಕ್ಷಾ ಕೇಂದ್ರಗಳಿಗೆ ಸ್ವತಃ ಅವರೇ ಖುದ್ದಾಗಿ ತೆರಳಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಧೈರ್ಯ ಹೇಳಿ ಪೆನ್ನು ಹಾಗೂ ಬಿಸ್ಕೆಟ್ ಅನ್ನ ವಿತರಿಸಿದ್ದಾರೆ. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಅಥವಾ ಅವ್ರಿಗೆ ಒಂದು ವರ್ಷದ ಬುಕ್ ಕೊಡ್ರಿ ಅಂದ್ರೆ ನಮ್ಮ ಮನ್ಯಾಗ ಶಾಲಿ ಸಲುವಾಗಿ, ಮಕ್ಕಳ ಸಲುವಾಗಿ ಏನು ಬೇಕಾದಾಗ ಬರ್ರಿ, ನಾವು ಅದು ರೆಡಿ ಇಟ್ಕೊಂಡು ಕುಂತೀವಿ. ಪ್ರತಿ ವರ್ಷ 10,000 ನೋಟ್ಬುಕ್ ಹಂಚ್ತೀವಿ ನಾವು ನಾಪರ ಹೆಸರ ಮೇಲೆ, ನಾಪರ್ದೊಂದು ಪುಣ್ಯ ಹೆಸರ ಮೇಲೆ. ಅವ್ರು ಏನೂ ಮಾಡ್ಬೇಡಂತೆ, ನಮ್ಮ ಶಾಲೆ ಮಕ್ಕಳಿಗೆ ನೀವು ಮಾಡಿದ್ರೆ ದಾನ ಮಾಡ್ರಿ, ಉಳ್ದದ್ದು ಯಾವ ದಾನ ದೊಡ್ಡದಲ್ಲ. ನಮ್ಮ ಗುರುಗಳಿಲ್ಲದಾರ, ಅವ್ರು ನಮ್ಮ ತಂದೆಯವ್ರು ನೋಡ್ಯಾರ. ಅದಕ್ಕೆ ವರ್ಷ ಪೆನ್ಷನ್ ನಾವು ಅವ್ರಿಗೆ ಇಟ್ಟಿವಿ ನಾವು. ಅದಕ್ಕೆ ನೀವು ಶಿಕ್ಷಕರಿಗೆ ಗೌರವ ಕೊಟ್ರ, ನೀವು ದಿವಸ ಶಿಕ್ಷಕರಿಗೆ ನಮಸ್ಕಾರ ಮಾಡಿದ್ರೆ, ಒಂದು ಆಶೀರ್ವಾದ ಮಾಡಿದ್ರೆ ಸಾಕು, ಒಳಗೊಂದು ಶಕ್ತಿ ಬರ್ತೈತಿ. ಇನ್ನು 100ಕ್ಕೆ 100 ಯಾರು ಮಾಡ್ತೀರಿ ಅವ್ರಿಗೆ 10,000 ರೂಪಾಯಿ. ಯಾವ್ದ್ರ ಒಂದು ವಿಷಯ ಏನಾರ, ನನಗಿಂತ ಸಣ್ಣ ತಮ್ಮ ಒಬ್ಬ ಹೊರದೇಶದಾಗ ಅದಾನ, ಇಂಜಿನಿಯರ್ ಅದಾನ. ಅವ್ನ ಪಗಾರ ಇಟ್ಟು ಒಂದು ತಿಂಗಳಿಗೆ 3 ಲಕ್ಷ ರೂಪಾಯಿ. ಎಷ್ಟು? 3 ಲಕ್ಷ. ಅವ ಹೇಳ ಕಳ್ಸ್ಯಾನ ಈಗ ನೀಲ್ಗುಂದಾಗ ಯಾರು 100ಕ್ಕೆ 100 ಮಾಡ್ತಾರೆ 10,001 ರೂಪಾಯಿ ಕೊಡ್ತೀವಿ ಅಂತೇಳಿ. ಯಾರು ಮಾಡ್ತೀರಿ? ಎಸ್, ಕೈ ಹತ್ರಿ. ಹಾ, ಎಸ್, ಗುಡ್. 100ಕ್ಕೆ 100 ಮಾಡ್ಬೇಕು, ಯಾವ್ದಾರ ಒಂದು ವಿಷಯ ಆಗ್ಲಿ.
ಯಾವ್ದೋ ಒಂದು ವಿಷಯ, ಒಟ್ಟ 6 ವಿಷಯದಾಗ ಒಂದು ವಿಷಯ ಬೇಕಾದದ್ದು ಮಾಡಿ.
ಹಾ, ಎಸ್, 100ಕ್ಕೆ 100 ಮಾಡ್ಬೇಕು. 100ಕ್ಕೆ 100 ಮಾಡಿದ್ರೆ ಅಂದ್ರೆ ನಮ್ಮ ಮೆಂಬರ್ಗಳದಾರ, ಅಜ್ಜರದಾರ, ನಿಮ್ನ ಊರೇ ಮೆರವಣಿಗೆ ಮಾಡಿಸ್ತೀವ ರೀ ಸರಿ. ಹಾ, 100ಕ್ಕೆ 100 ಮಾಡಿದ್ರೆ ಊರಾಗ ಉಷ್ಟ್ರಿಗೂ ನಮ್ಮ ಗುರುಗಳು ಇಲ್ಲದಾರ, ಅವರು ಮ್ಯಾಗ ರಿಟೈರ್ ಹಾಕಾರ, ಅವ್ರು ಕರ್ಕೊಂಬಂದು ಟ್ರ್ಯಾಕ್ಟರ್ನಾಗ ಹತ್ತಿಸಿ ಊರಿಗೆ ಊರ ಮೆರವಣಿಗೆ ಮಾಡ್ತಾರೆ.
ಹೌದು ಹೌದು. ಮತ್ತೆ ಬಿಟ್ಟಿಟ್ರಲ್ಲಿ
ಅದಕ್ಕೆ ಯಾಕೆ ಮುಖ್ಯ ಅಂತಂದ್ರ 80-90 ಕೆಲಸ ಇಲ್ಲೇ ಇಲ್ಲ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.